ಸ್ತುತಿ ಮಾಡ್ತಕ್ಕಂಥ ಶಿವಾನಂದ ಅಪ್ಪಾಜಿಯವರ ಚರಣಗಳಲ್ಲಿ ನನ್ನ ದೀರ್ಘದಂಡ ನಮಸ್ಕಾರವನ್ನು ಸಲ್ಲಿಸಿ, ಎಲ್ಲ ಪೂಜ್ಯರಲ್ಲಿ ನನ್ನ ಅನಂತ ವಂದನೆಗಳನ್ನು ಸಲ್ಲಿಸಿ, ನಿಮಗೂ ಅನಂತ ವಂದನೆಗಳು ಸಲ್ಲಿಸಿ. ಯಾಕಂದ್ರೆ ಟಿವಿ ಬಿಟ್ಟು ಬಂದಿರಲಿ ಇರಲಿ. ಇಲ್ಲಿವರೆಗೆ ಪೂಜ್ಯರು ಶ್ರೀ ಗುರು ವಚನದಿಂದ ಅಧಿಕ ಸದ್ ಉಂಟೆ, ಅಧಿಕ ಸುದೇ ಉಂಟೆ. ಸುದೇ ಅಂದ್ರೆ ಅಮೃತ, ಅಧಿಕ ಅಂದ್ರೆ ಹೆಚ್ಚಿಂದು. ಎಲ್ಲಿ ಐತಿ ಅಂತಂದ್ರೆ ಗುರುನಾಥನ ವಚನದಲ್ಲಿ. ಯಾಕ್ರಿ ಅಂತ ಕೇಳಿದ್ರೆ, ಏನಾದರೂ ಮಾತಿನಿಂದಲೇ ನಡೆದತ್ಲೆ ಜಗತ್ತೆಲ್ಲ, ಮಾತಿಂದ ನಡೆದತ್ತೆ, ಮಾತಿನಿಂದ ನಡೆದೈತಿ. ಆದರೂ ನಮ್ಮ ಮಾತ ಬೇರೆ, ಗುರುನಾಥನ ಮಾತನ ಬೇರೆ. ನಮ್ಮ ಮಾತ ಸುದಿ ಆಗುದಿಲ್ಲ, ವಚನ ಆಗುದಿಲ್ಲ. ಗುರುನಾಥನ ಮಾತು ಮಾತ್ರ ಏನಾಗ್ತಾವಂತಂದ್ರೆ ಸುದೆ ಅಂದ್ರೆ ಅಮೃತ ಆಗ್ತಾವು, ವಚನ ಆಗ್ತಾವು. ಅಮೃತ ಅಂದ್ರೆ ಏನ್ರಿ? ಅಮರನ ಮಾಡೋದಲ್ಲ, ಅಮರ ಅಂತ ಹೇಳುದು ಅಮೃತ. ನೀ ಅಮೃತ ಸ್ವರೂಪದಿ, ನೀನು ಸಾಯವನು ಅಲ್ಲ, ಹುಟ್ಟವನು ಅಲ್ಲ. ಸಾಯುದು ಯಾವುದು? ಶರೀರ. ಯಾವ್ದು ಹುಟ್ಟಿದ ಸಾಯ್ತೈತಿ. ಆದರೆ ಶರೀರನ ಅರಿಯತಕ್ಕಂಥ ಅರು ರೂಪತಿ ಒಳಗೆ ಅರು ಏನತ್ಲ, ಅದು ಪರಮಾತ್ಮ ಸ್ವರೂಪತಿ. ಆ ಅರುಣ ನೀನದಿ, ನೀನೇ ಪರಮಾತ್ಮ ಸ್ವರೂಪತಿ. ಯಾವ್ದು ಅರ್ಸ್ಕೋತತ್ಲ ಅದೆಲ್ಲ ಮಿತ್ತೈತಿ, ಯಾವ್ದು ಅರಿತೈತ್ಲ ಅದೆಲ್ಲ ಸತ್ಯೈತಿ. ಇದ ನೋಡ್ರಿ ಗುರುವಿನ ವಚನ, ಮತ್ತೇನಿಲ್ಲ. ನೀ ಅರುವುದಿನಿ ಹೆಣ್ಣು ಅಲ್ಲ ಗಂಡು ಅಲ್ಲ. ಅಕ್ಕ ಮಾದೇವ್ ಹೇಳ, ಗಡ್ಡ ಮೀಸೆ ಬಂದರೆ ಗಂಡೆಂಬುವರು, ಮನೆ ಮುಡಿ ಬಂದರೆ ಹೆಣ್ಣೆಂಬುವರು. ಒಳಗೆ ಸುಳಿಯತಕ್ಕಂಥ ಆತ್ಮ ಅವ ಹೆಣ್ಣು ಅಲ್ಲ ಗಂಡನೂ ಅಲ್ಲ. ಯಾರು ಕೇಳಿದ್ರೆ ಚನ್ನಮಲ್ಲಿಕಾರ್ಜುನ ಅಂತ ಹೇಳಿ ಅಂದ ಮೇಲೆ ಚನ್ನಮಲ್ಲಿಕಾರ್ಜುನ ಕಲ್ಲಾಗಿಲ್ಲ, ಕಟ್ಟಿಗೆಗಿಲ್ಲ, ಗುಡಿಯಾಗೂ ಇಲ್ಲ, ಎಲ್ಲಿದಾನ? ಎಲ್ಲರ ಹೃದಯದಲ್ಲಿ. ಅವೆಲ್ಲ ಜಾಗನೇ ಇಲ್ಲ. ಅಣುರೇಣ ತೃಣಕಾಷ್ಟದಲ್ಲಿ ತುಂಬ್ಯಾನ ಪರಮಾತ್ಮ ಅಂದ್ರೆ ಹೇಗೆ ಎಲ್ಲಿದಾನ್ರಿ ಅವ? ಅವೆಲ್ಲ ಜಾಗನೇ ಇಲ್ಲ, ಎಲ್ಲದರಲ್ಲಿ ಆ ತುಂಬಿದಂಥ ಪರಮಾತ್ಮ. ಮತ್ತೆ ಎಲ್ಲದರಲ್ಲಿ ಅದ ಅಂದ್ರೆ ನಿಮ್ಮಲ್ಲಿ ಇಲ್ಲನು, ನಿಮ್ಮ ಹೃದಯದಾಗಿಲ್ಲ. ಮನೆ ಹೇಳಿದ್ವು, ಮನದೊಳು ಶಿವತ ಮನೆ ಮಾಡ್ಕೊಂಡು ಮನಕಂಜಿ ನಡೆಯದೆ ಜನಕಂಜಿ ನಡೆದರೆ ಮನದೊಳು ಗುರು ಸಿದ್ಧ ಮರೆಯಾಗುವನಲ್ಲ.
ನಿನ್ನ ಮನಸ್ಸಿನಾಗ ಪರಮಾತ್ಮದಾನ ತಿಳಿಸ್ಕೊಡೋರು ಯಾರ್ರೀ? ಗುರುಗಳಲ್ಲ, ಗುರುಗಳಲ್ಲ. ನಿನ್ನ ಮನಸ್ಸು ಎಲ್ಲೆಲ್ಲಿ ಹೋಗಿತ್ತು ಅನ್ನೋದು ನಿಮ್ಗೆ ಗುರ್ತೈತಿಲ್ರಿ? ಏನು ಅರ್ಥ ಹೇಳ್ತಿರೋ, ಎಲ್ಲೆಲ್ಲಿ ಹೇಳ್ತಿರೋ? ಅರ್ಥ ಹೇಳ್ತೀವಿ. ಮತ್ತೆ ಅವರು ಸ್ವರೂಪನ ಏನದಿಲ್ಲ, ಅವ್ರಿಗೆ ಮಾತ್ರ ಮರುವಿಲ್ಲ, ಅವ್ರಿಗೆ ಮಾತ್ರ ಮರಣಿಲ್ಲ, ಅವ್ರಿಗೆ ಮಾತ್ರ ಜನನಿಲ್ಲ. ಅಂತ ಪರಮಾತ್ಮ ಹೇಳೋರು ಯಾರು? ಗುರುನಾಥ. ಅವ್ರು ಎದರಿಂದ ಹೇಳ್ತಾರಂದ್ರೆ ವಚನದಿಂದ ಹೇಳ್ತಾರೆ. ಅದನ್ನು ಯಾರು ಪಾಲನೆ ಮಾಡ್ಯಾರ, ತಿಳ್ಕೊಂಡಾರ, ಅದರಂತೆ ನಡ್ಕೊಂಡಾರ, ಅವ್ರು ಏನಾಗ್ತಾರೋ ಅಂತಂದ್ರೆ ಮರಣದಿಂದ ದೂರ ಆಗ್ತಾರಂತ. ಅವ್ರಿಗೆ ಮರಣ ಇಲ್ಲ. ಮರಣ ಎದಕ್ಕೆ? ಸೇರಕತಿ. ಆತ್ಮನ ಮರಣ ಇಲ್ಲ, ಆತ್ಮ ಹುಟ್ಟೇ ಇಲ್ಲ. ಹೆಂಗೆ ಸಾಯ್ತಾನ್ರಿ? ಹುಟ್ಟೇ ಇಲ್ಲ ಅಂದ್ಮೇಲೆ ಹೆಂಗೆ ಸಾಯ್ತಾನ? ಇಂಥ ಆತ್ಮ ಒಂದು ಊರಾಗ ಇಬ್ರು ಅಣ್ಣ ತಮ್ಮ ಇದ್ದರು. ಅವ್ರ ಅಪ್ಪ ಏನ್ ಮಾಡ್ತಿತ್ತಂದ್ರೆ ನಿತ್ಯದಲ್ಲಿ ತುಡುಗು ಮಾಡಿ ಹೊಟ್ಟೆ ತುಂಬ್ಕೊಳ್ಳೋ. ಹಗಲ ರಾತ್ರಿ ಅವನ ಕೆಲಸ ಏನು? ತುಡುಗು ಮಾಡೋದ ಅವನ ಕೆಲಸ. ಮಕ್ಕಳಿಗೆ ಅದನ್ನ ಕಲಿಸಿದ್ದ. ಮುಂದೆ ಅವ್ನಿಗೆ ಏನು ಬತ್ತಂದ್ರೆ ಮರಣ ಸಮಯ ಬತ್ತು. ಎರಡು ಬಂದು ಮಕ್ಕಳು ಮುಂದೆ ಕೂತ್ರು. ಅಪ್ಪ ಏನ್ ಹೇಳೋದತ್ ಹೇಳಂದ್ರ ಅವ. ನಾ ಒಂದು ಮಾತು ಹೇಳ್ತೇನೆ ಕೇಳ್ರಿ ಅಂದ್ರ ಅವ. ಯಾರ ಅಪ್ಪ? ಒಟ್ಟ ಗುರುಗಳ ಮಾತು ಕೇಳಬೇಡ್ರಿ ನೀವು. ಇದು ಒಂದೇ ನಂದ. ಯಾಕಂತಂದ್ರೆ ಅವ್ರ ಮಾತು ಕೇಳಿದ್ರೆ ನಿಮ್ಗೆ ತುಡುಗು ಬಿಡಿಸ್ತಾರ ಅವ್ರು. ಇದನ್ನ ಪಾಲನೆ ಮಾಡ್ತೀರಿ ಅಂತ ಕೇಳಿ ನಾವು ಮಕ್ಕಳನ್ನ. ಯಪ್ಪ ನೀ ಹಾಕಿದ ಹುಳ ಇನ್ನೂ ದಾಟಿಲ್ಲ, ಇನ್ನೂ ದಾಟಂಗಿಲ್ಲ ನಾವು. ಯಾಕಂದ್ರೆ ತಂದೆ ಇದೀವಿ. ಹಾ, ಯಾವ ಗುರುಗಳಿಗೆ ನಮಸ್ಕಾರ ಮಾಡಂಗಿಲ್ಲ, ಯಾವ ಗುರುಗಳ ಮಾತು ಕೇಳಂಗಿಲ್ಲ, ಅವ್ರ ವಚನಗಳು ಕೇಳಂಗಿಲ್ಲ, ಯಾವ ಮಠಕ್ಕೂ ಹೋಗಂಗಿಲ್ಲ. ನಮ್ದಾಗದೇನು ತುಡುಗು ಮಾಡೋದು, ಹೊಟ್ಟೆ ತುಂಬ್ಕೊಳ್ಳೋದು. ಆಯ್ತು, ಗಟ್ಟಿ ಆಯ್ತು. ಅಪ್ಪ ಸತ್ತ, ಮಣ್ಣು ಕೊಟ್ಟು ಬಂದರು. ಒಂದು ಥೋಡೆ ದಿನ ಹೋತು. ಅಣ್ಣ ತಮ್ಮ ಮಾತಾಡಿದ್ರು. ಅಪ್ಪನ ಮಾತು ಮಾತ್ರ ನಡ್ಸೋದು, ಗುರುಗಳು ನಮಸ್ಕಾರ ಮಾಡಂಗಿಲ್ಲ, ಗುರುಗಳು ಬಾಕಿ ಕೇಳಂಗಿಲ್ಲ. ಯಾಕೆ ನಮ್ಮ ತುಡುಗು ಬಿಡಿಸ್ತಾರ ಅವ್ರು ಕೇಳಿದ್ರೆ. ಹಿಂಗ ನಡೀತು. ಊರಾಗ ಲೆಕ್ಕ ಹಾಕ್ತಿದ್ರು, ಯಾವ ಮನೆ ಕೀಲಿ ಹಾಕೈತಿ ನೋಡು, ಆ ಮನೆ ಕಣ್ಣು ಹಾಕಿ ಬಿಡೋರು, ರಾತ್ರಿ ಹೊಡ್ಕೊಂಬಂದ್ಬಿಡೋರು. ಒಂದ್ರ ಏನಾಯ್ತು ಅಂದ್ರೆ ಎಮೇಲಿ, ಊರಾಗ ಎಮೇಲಿ ಮನೆ ಇತ್ತು, ಬಂಗಾರ ಭಾಳ ಇತ್ತ. ಒಂದು 50 ತೊಲಿ ಬಂಗಾರ ಇಟ್ಟಿದ್ದ, ಒಂದು 50 ಪಿತಾಂಬ್ರ ಇಟ್ಟಿದ್ದ. ಅಂದ ಅವನ ಮೊಮ್ಮಗಳ ಮದುವೆ ಇತ್ತು, ಮದುವೆಗೆ ಹೋಗಿದ್ರು ಎಲ್ಲರೂ ಕಿಲಿ ಹಾಕೊಂಡು. ತಮ್ಮಂದ ಇನ್ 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 ಕೆಲಸ ಆಗ್ತೈತೆ ಅಂದ ಅವ. ಹೋಗು ನಡಿ ಅಂದ ಅವ. ಅಣ್ಣ ಹೋಗು ನಡಿ ಅಂದ. ಅಲ್ಲಿ ಏನಾಗಿತ್ತು ಅಂತಂದ್ರೆ ಕರಿಯಪ್ಪ ಹಾದ್ಯಾಗ ಅಡ್ಡಿ ಹಾಕಿಸಿಂದ ಸ್ವಾಮಿಗಳು ತಂದು ಶಾಸ್ತ್ರ ನಡೆಸ್ಬಿಟ್ಟಿದ್ದ.
ಮತ್ತೆ ಅದು ಒಂದೇ ಓಣ್ಯಾಗ ಹಾದಿ ಅಲ್ಲಿ ತಮ್ಮಂದ ಕಿವ್ಯಾಗ ಸ್ಪೀಕರ್ ಹತ್ತಂದವ. ಏ ಕಿವ್ಯಾಗ ಬಟ್ ಹಾಕೊಂಡು ನಡಿ ಅಂದವ. ಇಬ್ರು ಕೂಡ ಕಿವ್ಯಾಗ ಬಟ್ ಹಾಕೊಂಡ್ರೆ ಆತ್ಲ ಮತ್ತೇನತ್ತಿ. ಇಬ್ರು ಕೂಡ ಕಿವ್ಯಾಗ ಬಟ್ ಹಾಕೊಂಡ್ ಬರ್ತಿದ್ರು. ಹಾದ್ಯಾಗ ಬರ್ದ್ರ ಒಂದು ರಸ್ಗಳು ಬಲಿ ಬೀತ್ ನೋಡ್ರಿ. ತಮ್ಮ ಕಾಲಿಟ್ಟ ಮ್ಯಾಲ ಅಯ್ಯೋ ಅಂದವನು ತೆಳ ತಕ್ಕೊಳಕ್ಲ ಮುಳ್ಳು ತೆಳಗ ಬಾಗಿದ. ಗುರುಗಳು ಚಿನ್ನ ಕಿವ್ಯಾಗ ಬೀಳಕ್ಕಿದ್ದು. ಏನ್ ಮಾಡ್ಲಕ್ಕಿದ್ದ? ಆತ್ಮ ಜನನಿಲ್ಲ, ಆತ್ಮನಿಗೆ ಮರಣಿಲ್ಲ, ಆತ್ಮ ಅನಂತ ಸ್ವರೂಪದನ. ಆ ಗುರುವಿನ ವಚನವೇ ಅಮೃತತಿ. ಆ ಗುರುವಿನ ವಚನಗಳನ್ನ ಯಾರು ಕೇಳ್ತಾರಲ್ಲ ಮುಕ್ತರಾಗ್ತಾರೆ. ಇವೇನು ಕಲ್ಲು ದೇವರ ಕಟ್ಗೆ ದೇವರ ಅದಾವಲ್ಲ, ಅವಕ್ಕೆ ರೂಪತಿ ನಾಮತಿ. ಆತ್ಮನಿಗೆ ರೂಪಿಲ್ಲ, ಆತ್ಮನಿಗೆ ನಾಮಿಲ್ಲ, ಅವರು ಸ್ವರೂಪದ ಆತ್ಮ. ಹಿಂಗೆಲ್ಲ ಹೇಳಾಕ್ತಿದ್ರು. ಅವು ಒಂದೊಂದು ಒಂದೊಂದು ಯಾವ ಬ್ಯಾಡ್ತಾವ ನೋಡ್ರಿ, ಒಳಗೆ ಹೋಗೇ ಬಿಡ್ತಾವ. ಹಾಂ, ನೀವು ಯಾರ ಮುಂದೆ ಹೇಳ್ರಿ, ಯಾರ ಮುಂದೆ ಹೇಳ್ಬೇಡ ಹೇಳ್ರಿ ಅವ್ರು. ಅದು ಊರೆಲ್ಲ ಸುದ್ದಿ ಆಗಿರ್ತೈತೆ. ಅದು ಕೆಲವಿಲ್ಲ, ಅವ್ರು ಹೇಳೇ ಬಿಡ್ತಾರೆ ಹೋಗಿ. ಇವು ಏನು ಆತ್ಮ ಬೇಡ ನೋಡು, ಅವು ಏನು ಒಳಗೆ ಒಂದೊಂದು ಒಂದೊಂದು ಹೋದಲ್ಲ ಯಾರಿಗೆ? ಅವ್ರ ಅಣ್ಣಗೆ ಎಲ್ಲ ಎಲ್ಲ ಹೋದು. ದೇವ್ರಿಗೆ ನಾಮಿಲ್ಲ, ದೇವ್ರಿಗೆ ರೂಪಿಲ್ಲ, ಹಾಂ, ಮತ್ತು ದೇವ್ರಿಗೆ ನೆರಳಿಲ್ಲ. ಆತ್ಮ ಅಂತವದಾನ. ನೀ ಆತ್ಮ ಅದಿ, ಪರಮಾತ್ಮನ ಅದಿ ನೀನು, ನೀ ಜೀವಾತ್ಮ ಅಲ್ಲಪ್ಪ. ಇವೆಲ್ಲ ಕಿವ್ಯಾಗ ಬಿದ್ದು ಅವಂಗ ಅನ್ಕೌಟ್ಗೆ ಮುಳು ತಕ್ಕೊಂಡ, ಮತ್ತೆ ಕಿವ್ಯಾಗ ಬಟ್ಟು ಹಾಕೊಂಡ ಹೋಗಿ ಹೊಡೆದ್ರ ಮನೆ. ಒಂದು 50 ಪಿತಾಂಬರ ತೊಗೊಂಡ್ರು, 50 ಬಂಗಾರ ತೊಗೊಂಡ್ರು. MLA ಅಂದ್ರೆ ಏನ್ರಿ? ಸಾದಾ ಒಬ್ಬ ಊರಾಗ ಚೇರ್ಮನ್ ಆದ್ರೆ ಬೇಕಾದಾಗ್ತತಿ, ಮತ್ತು MLAಗಳಿಗೆ ಏನು ಹೇಳೋದತ್ತಿ? ಸಾಕಷ್ಟು ಬದುಕಿತ್ತು. ತೊಗೊಂಡು ಬಂದ್ರೆ ಎಲ್ಲ ಮನ್ಯಾಗ ಇಟ್ಕೊಂಡ್ರು. ಕೆಲಸ ಆತ, ಆರಾಮ್ ಕೂತ್ರು. MLA ಬಂದು ನೋಡ್ತಾನೆ, ಪಿತಾಂಬ್ರನೂ ಇಲ್ಲ, ಬಂಗಾರವಿಲ್ಲ. ಸೀದಾ ಕಚೇರಿಗೆ ಹೋದ, ಫೌಜಾರ್ಗೆ ಹೇಳಿದ, ಇದನ್ನು ಹಿಡಿದು ಪಟ್ಟಿ ನಿನಗೇನು ಬೇಕು ಹೇಳ. 50 ಎಕರೆ ಜಮೀನು ಐತೆ ನಂದು, 25 ಎಕರೆ ನಿನ್ನ ಹೆಸರಲ್ಲೇ ಮಾಡ್ತಾನೆ. ಹಾಂ, ಅದ್ರೊಳಗೆ ಏನು ಬಂಗಾರ ಸಿಕ್ತಿಲ್ಲ, ಹಿಡ್ಕೊಂಬರ್ತಿತ್ತು ತೊಡಗ ಅರ್ಧ ನಿನಗೆ ಹಿಡಿದು ಕೊಡವನ. ಫೌಜಾರ್ ಅಂದ, ಇನ್ನು ಹೆಂಗೆ ಹಿಡಿಬೇಕು? 3 ದಿನ ತೆರಿಕಾಯಿ ಕುಂಡ್ಲಕ್ಕೈತು ಮನ್ಯಾಗ ಹೋಗಿ ಹೋಗಿ. ಅವನು ಹೆಂಡ್ತಿ ಬಂದ್ಲಿ, ಯಾಕ್ರಿ ಅನ್ಲಕ್ಕೆ, ನಿಮ್ಮ ಚಿಂತೆ ಬಿಡ್ಸೋರು ಇವ್ರ ಅವಾಗಳ.
ಏನೇನೋ BP ಏನೇನೋ ಮಾಡಿ ಎಲ್ಲ ಮಾಡ್ಕೊಂಡು ಹೊಲ ತೊಳಕ್ ಕರೆ ಆಗಿ ಎಲ್ಲ ಆಗಿರ್ತಾರೆ. ಯಾವಾಗ ತೆರಿಗೆ ಹೆಚ್ಚಾತು ಹಿಂಗೆ ಮಾಡ್ಬೇಕಂತ ಹೆಂಗೆ ಮಾಡಲಿ ಅಂತ ಕೇಳೋರು ಇಲ್ಲೇ ಬಂದ. ಅವ ಬೋಜಾರಂದ ಹೆಂಡ್ತಿನ ಕೇಳಿದ, ಹಿಂಗಾಗಿತ್ತಿ ಹೆಂಗೆ ಮಾಡೋಣ ನಾವು? ಆಕೆ ಅಂದು ಇದೇನು ದೊಡ್ಡ ಮಾತು ಅಂದ್ಲ. ತುಡುಗ್ರು ಹೆಂಗೆ ಹಿಡಿದ? ಅವಾಗ ದುರ್ಮುರು ಭಾಳ ಇದ್ರ ಅವಾಗ ನೋಡ್ತಿರ್ಲ, ಉಣ್ಯಾ ಬರ್ತಿದ್ರೆ ನೋಡ್ರಿ ಫೌಜಾರ್, ನಾ ದುರ್ಗ ಮುರುಗಿ ಆಗ್ತಾನೆ, ನೀವು ದುರ್ಗ ಮುರುಗವಾಗ್ರಿ. ಹಾಂ, ಒಂದು ಗುಡಿ ತಗೊಂಡು ಹೊತ್ಕೊಂಡು ತಿರ್ಗಾಡ್ನು. ಆ ಓಣ್ಯಾಗ ಇಳಿಸ್ತಿದ್ರಲ್ಲ ಅವಾಗ, ನೀರು ಹಾಕ್ತಿದ್ರೆ, ಮರದಾಗ ಜೋಳ ತರ್ತಿದ್ರೆ. ಹಾಂ, ಅವ ಆಕೆ ಗುಡಿ ಹೊರ್ತಿದ್ಲ, ಅವೆಲ್ಲ ಹೇಳ್ತಿದ್ದ ಹಿಂಗೆ ದುರ್ಗ ಬರ್ತಾಳೆ ಹಂಗೆ ಮಾಡ್ತಾರೆ ದೇವ್ರು ಹೇಳ್ತಿದ್ದ, ಅವೆಲ್ಲ ನಿಲ್ತಿದ್ದ ಈಗಿನ ಕಾಲಕ್ಕೆ. ಇವ್ರು ಪ್ರತಿಯೊಂದು ಓಣ್ಯಾಗ ಹೋಗುದೈತಿ, ಗುಡಿ ಇಳಿಸೋದೈತಿ, ಏ ಅನ್ನೋದೈತಿ. ಹಾಂ, 50 ತಲೆ ನಿನ್ನ ಬಂಗಾರ ಐತಿ, ಅದ್ರೊಳಗಿಂದ ಒಂದು ಗುಂಜು ನನಗೆ ಕೊಡು, ಇಲ್ಲ ಆದ್ರೆ ನಿಮ್ಮನ್ನು ಉಡುದಿಲ್ಲ ನಿನ್ನ 3 ದಿನದಾಗ. ಹಿಂಗೆಲ್ಲ ಹೇಳ್ಕೊತ ಊರೆಲ್ಲ ನಡಿ ತಿರ್ಗಾಡ್ಕೊತಾರೆ. ಯಾರು ತುಡುಗು ಮಾಡಿದ್ರು ನೋಡ ಅವ್ರು ಓಣ್ಯಾಗನ ಹೋದ್ರು. ಅವ್ರು ಓಣ್ಯಾಗ ಹೋಗಿ ಗುಡಿ ಇಳಿಸ್ರು. ಮತ್ತೆ ಇವ್ ದೇವ್ರು ಬತ್ಲ ಮೇಯೆಲ್ಲ ಲಡ್ಡು ಕಟ್ಕೊಂಡ ಕೂಗ್ಲಾಕ ಚಾಲು ಮಾಡಿದ. ಅಲ್ಲಿ ಏನು ಬಂದ್ಲ ಅಟ್ಟೆಲ್ಲ ಹೇಳಕ್ ಚಾಲು ಮಾಡಿದ. 100 ತೊಲಿ ಬಂಗಾರ, 1 ಕ್ವಿಂಟಲ್ ಬೆಳ್ಳಿ ತಂದಿರಿ, ಅಟ್ಟಲ್ಲ 50 ಪಿತಾಂಬ್ರ ತಂದಿರಿ, ಅದ್ರ ಒಳಗಿಂದ ಒಂದು ಪಿತಾಂಬ್ರ ನಾನು ಕೊಡ್ರಿ. 50 ತೊಲಿ ಬಂಗಾರದೊಳಗಿಂದ 2 ಗುಂಜಿ ನನಗೆ ದುರ್ಗ ಕೊಡ್ರಿ, ಇಲ್ಲಿದ್ರೆ ಇನ್ನು 3 ದಿನದಾಗ ನಿಮ್ಮ ರಕ್ತ ಹರಿತೈತಿ ಹೇಳಿ ದೇವರೇ ಹೇಳ್ಬಿಡ್ತೀರಿ. ದುರ್ಗವು ತಮ್ಮ ಮನ್ಯಾಗ ದಾಣ ಹೊಲಕ್ಕೆ ಹೋಗಿದ್ದ, ಗಬಕ್ನ ಹೋದವನ ಟೆಜ್ರಿ ತೆಗ್ದ. ಒಂದ್ ದಿವಸ ಮರದಾಗ ಜೋಳ ಇಟ್ಕೊಂಡ, ಅವಾಗ ಹಂಗ ಇತ್ತು ಅವಾಗ. ಅದ್ರೊಳಗೆ ಒಂದು ಪಿತಾಂಬ್ರ ಇಟ್ಕೊಂಡ, 50 ತೊಲಿ ಒಳಗಿಂದ ಏನು ಒಂದು ಅರ್ಧ ತೊಲಿ ಹತ್ತೈತಿ, ಒಂದು ಅರ್ಧ ತೊಲಿ ಬಂಗಾರ ಇಟ್ಕೊಂಡ. ಅದ್ರೊಳಗೆ ಕೈಯಾಗ ಒಂದು ತಿಂಗಳು ನೀರು ತಗೊಂಡ, ನೀರು ತಗೊಂಡು ಅವಸರ್ಲೆ ಬರ್ತಿದ್ದ. ಅವ್ರ ರಾಣಿ ಎದುರಿಗೆ ಬಂದ. ಯಾಕೋ ಅಂದ, ಗಾತ ಆಗೈತೆ ಅಂದ. ಇನ್ನು 3 ತಿಂಗಳದಾಗ ನೀನು ಉಳಿಯಂಗಿಲ್ಲ ಅಣ್ಣ, ನಾನು ಉಳಿಯಂಗಿಲ್ಲ. ಯಾಕೋ ಅಂದ, ನಮ್ಮ ಓಣ್ಯಾಗ ದುರ್ಗ ಬಂದಾಳ, ದುರ್ಗ ಬಂದಾಳ. ದುರ್ಗನ ಮಾತು ಕೇಳ್ತಾ ನಮ್ಮ ಮಾತು ಕೇಳಂಗಿಲ್ಲ ಜನ. ದೇವರೇ ಹೇಳೋರು ಬಂದ್ರಪ್ಪ ಅಂತಂದ್ರೆ ಖರೀದಾರ ಸಾಲಂಗಿಲ್ಲ, ಉದ್ಕಡೆ ಸಾಲಂಗಿಲ್ಲ, ಬೇಕಾದ್ರೆ ಮಾಡ್ತಾರೆ. ನಾವು ಎಷ್ಟು ಬಡ್ಕೊಂಡು ಹೇಳಿದ್ರು ನೀ ದೇವ್ರದೇ ಅಂತಂದ್ರೆ ಯಾರು ಒಪ್ಲಾಗ್ತಾ ಇಲ್ಲ.
ಎಷ್ಟು ಅನ್ನೋದ್ರೊಳಗೆ ನಾ ಅವ್ನ ಕಿವ್ಯಾಗ ಬಿದ್ದಿದ್ದಿಲ್ಲ. ಏ ನಡಿ ಒಳಗಂದ ಅವ ತಮ್ಮಗ. ಯಾಕಣ್ಣ ಅಂದ. ಹಂಗೆ ಮಾಡಬಾರ್ದು, ಪರೀಕ್ಷೆ ಮಾಡು, ಗುರುಗಳ ಮಾತು ಸುಳ್ಳಾಗಂಗಿಲ್ಲ. ಹಾದ್ಯಾಗ ಏನು ಹೋಗೋತ್ ನಾವು ಮುಳ್ಳು ಮುರಿದಿತ್ತು ನೋಡ. ಗುರುಗಳಿಗೆ ಗುರುಗಳೇನು ಹೇಳ್ಯಾರ? ನಾಮರೂಪ ರಹಿತ ಪರಮಾತ್ಮ ಜಗವರಿತ. ಒಳಗಿರ್ತಕ್ಕಂಥ ಆತ್ಮ, ಹೃದಯದಾಗಿರ್ತಕ್ಕಂಥ ಆತ್ಮ, ಈ ಶರೀರವನ್ನು ಏನು ನಡೆಸ್ತಕ್ಕಂಥ ಒಳಗೆ ಪರಮಾತ್ಮನಲ್ಲ. ಎಲ್ಲೂ ಮಾತಾಡ್ತೈತಿಲ್ರಿ ಬಾಯ್, ಕಣ್ಣು ನೋಡ್ತೈತಿಲ್ಲ, ಕಿವಿ ಕೇಳ್ತೈತಿಲ್ಲ. ಇದ್ರೊಳಗೆ ಹಣಿಕೆಗೆ ನೋಡೋರು ಯಾರ್ದಾರ? ಕಿವಿಯಿಂದ ಶಬ್ದ ಕೇಳೋನು ಆತ್ಮನ, ಕಣ್ಣಿಂದ ರೂಪ ನೋಡೋನು ಆತ್ಮನ, ಮೂಗಿನಿಂದ ವಾಸನೆ ನೋಡೋನು ಆತ್ಮನ. ಇದು ಏನೇನು ಜ್ಞಾನ ಮಾಡ್ಕೊತಾನಲ್ಲ ಅವ ಎಲ್ಲ ಮಾಡ್ಕೊಳ್ಳೋ ಒಬ್ಬನೇ ಆತ್ಮ, ಒಬ್ಬನೇ ಆತ್ಮ. ಆತ್ಮನಿಗೆ ನಾಮಿಲ್ಲ, ಆತ್ಮ ರೂಪಿಲ್ಲ, ಆತ್ಮನ ನೆರಳಿಲ್ಲ. ಹೇಳ ನನ್ನ ಮೇಲೆ ಅದು ಖರೆ ದುರ್ಗಾವತು ನಾನು ನೋಡಿ ಬರ್ತಾನ, ತೆಗಿ ಒಳಗೋದಿಡ ನಾವು. ಒಳಗೋದಿಟ್ಟ ಹಗಾರ ಹೋಗಿ ಹಿಂಗೆ ಅಣಿಕೆ ಇಟ್ಟ. ಅದು ಬಾಗ್ಲ ಮುಂದೆ ಜೋತ್ ಬಿಟ್ಟಿದ್ರಲ್ಲ, ಅವಂಗಂದ ಅವನ್ ತೆಗಿ ಎತ್ತದ ನಂದ. ತಗೋ ಒಂದು 5 ಪೈಸೆ ಎತ್ತದ, ಯಾಕಂದ್ರೆ ನಿಮ್ಮ ದುರ್ಗ ಭೇಟಿ ಹಾಕ್ ನಂದ. ಅವ ಹಗಾರ ಎತ್ತಿದ, ಹಿಂಗೆ ನೋಡ್ದ ಕೂತಿತ್ಲ ದುರ್ಗವ್ವ. ಒಂದು ಗುರುಗಳ ಮಾತಂತೂ ಸುಳ್ಳಾಗ್ಲಿಲ್ಲ. ಯಾಕ ಗುರುವಿನ ವಚನದಲ್ಲಿ ಅಮೃತ ಅಂತ ಹೇಳ್ಯಾರಲ್ಲ, ಎಲ್ಲರ ಮಾತು ಸುಳ್ಳಾಗ್ಬೋದು, ಗುರುನಾಥರ ಮಾತು ಸುಳ್ಳಾಗುದಿಲ್ಲ. ಹಾ, ಯಾಕಂದ್ರೆ ತತ್ವಂಶಿ ಮಹಾವಾಕ್ಯವನ್ನು ಬೋಧ ಮಾಡ್ತಾನೆ ಅಂದ್ಮೇಲೆ ಸುಳ್ಳಾಗುದಿಲ್ಲ. ಇದಕ್ಕೆ ರೂಪ ಅಂದ್ಮೇಲೆ ದುರ್ಗವಲ್ಲ ನಾವು. ಯಾಕ ಗುರುಗಳು ಹೇಳ್ಯಾರ ರೂಪ ಇಲ್ಲ ಅಂತ, ಆತ್ಮನ ರೂಪ ಇಲ್ಲ ಅಂದಾರೆ, ಇದಕ್ಕೆ ರೂಪ ಅಂತಂದ ಮೇಲೆ ಅಲ್ಲ. ಹೀಗೆ ನೋಡಿದ್ರೆ ನಾಳೆ ಬಿದ್ದಿತ್ರಿ ಅದ್ರದ್ದು. ಹಾ, ದೇವ್ರಿಗೆ ನಾಳೆ ಇಲ್ಲ ಅಂದ್ರೆ ಆತ್ಮನಿಗೆ ದುರ್ಗವಲ್ಲ ಅಂತ ಹೇಳಿ ಪಕ್ಕ ನಿಶ್ಚಯ ಆಯ್ತು. ಮನೆಗೆ ಹೋದವನು ಒಂದು ಬಾರ್ಕೊಂಡು ತೊಗೊಂಡು ಬಂದ. ಪೂಜಾರಿ ಏನು ಬಾರ್ಕೊಂಡು ನೋಡಿ ನಗರ್ಲಾಕ ಚಾಲು ಮಾಡ್ತಾರೆ. ಜಗತ್ತು ಮನ್ನೆಲ್ಲ ನಾ ಬಡ್ಯಾಮ ಹೆಂಡತಿ ಕಡೆ ನೋಡ್ದ ನಿನ್ನ ಸಂಬಂಧ ನಾ ಬಡ್ಸ್ಕೊಳ್ದು ಏನು ನಾನು ತಿಳಿತೀನಿ, ನೀನು ಏನು ಮಾಡಿದ್ನೆಲ್ಲ ಆಟ, ಯಾವ ಡೇಟ್ ಹಿಂಗೆ ಕೊಟ್ಟದೊಳಗೆ ನಾನು ಪೂಜಾರ ಅದನ್ರಿ ದುರ್ಗವಲ್ಲ. ಮತ್ತೆ ಇಂಥ ಸಜ್ಜನ ಓಣ್ಯಾಗ ತುಡುಗಿರ್ತಾರೆ, ಒಮ್ಮೆ ಕೇಳ್ತಾನೆ ನೀವು ಕೇಳ. ನಾವು ಹೆಂಗದೇವು ಸಜ್ಜನರದೇವು ನಾವು. ತುಡುಗು ಮಾಡಕ್ ನಾವು ಏನು ತಿಳ್ಕೊಂಡು? ಪೂಜಾರ್ ಬಂದು ಕಾಲು ಹಿಡ್ಕೊಂಡ, ಇಲ್ರಿ ಮತ್ತೆ ನಾ ಈ ಸೋದ್ ಮಾಡಕ್ ಬಂದೇನ್ರಿ, ಏನು ಸಿಕ್ಕಿತ್ತ ತಿಳ್ತೀನಿ ನಾ ಎಲ್ಲ ಇದನ್ನೆಲ್ಲ ಮಾಡಕತ್ತೀನಿ, ತಪ್ಪಾತ್ರೆ ತಿಳ್ಕೊಂಡು ಕಾಲು ಹಿಡ್ಕೊಂಡು ಹಾಂ ಎತ್ ನಿನ್ ಗುಡಿ ಹೋಗ್ನಿ.
ತಗೊಂಡು ಹೋದ, ಸಿದಾ ಬಂದ, ನಡಿ ಅಂದ ಅಪ್ಪಗ ತಮ್ಮಗ. ಇನ್ನು ಗುರುಗಳ ಹತ್ರ ಹೋಗುನು, ಅವ್ರ ವಚನ ಕೇಳಿ ಕೇಳಿ ನಾವು ಮುಕ್ತರಾಗುನು. ಈ ಸಂಸಾರ ಎಲ್ಲ ಅಟ್ಟ ಅಲ್ಲ, ನಾಳೆ ನಮಗೆ ಪಾಸಿ ಆಗ್ತಿತ್ತ ಅಂತ MLA ಅವ. ಆ ಪಾಸಿ ಇಂಥ ಗುರುಗಳ ವಚನ ಉಳಿಸೈತೆ ಅಂದಮೇಲೆ ನಾವು ಸಂಸಾರ ಧಿಕ್ಕಾರಿ ಸಂಸಾರಕ್ಕೆ ಅಂತೇಳಿ ಹೋಗಿ ಗುರುಗಳ ಪಾದ ಬಿದ್ದ ಎಷ್ಟೋ ದಿವಸದಾಗ ಅವರೆಲ್ಲ ಮುಕ್ತರಾಗ್ಯಾರೋ ಅಂತ ಕತೆ ಬರ್ತೈತಿ. ಹೇಳೋ ಕಾರಣ ಅಂದ್ರೆ ಎಲ್ಲೈತಿ ಅಂತ ಕೇಳಿದ್ರೆ ಗುರುವಿನ ವಚನದಲ್ಲಿ ಅಮೃತ ಐತಿ ಹೊರತಾಗಿ ಯಾವ ಸ್ವರ್ಗ ಲೋಕದಾಗೂ ಇಲ್ಲ. ಇಂತ ಹೇಳಿದಿಲ್ಲ, ಹಾಲಿನಾಗೂ ಇಲ್ಲ. ಸ್ತ್ರೀಯರು ಅದರ ಅಮೃತದಲ್ಲಿ ಅಮೃತ ಅಂತೇಳಿ ಬರ್ದಾರ ಕಾಮಿಗಳು. ಅಲ್ಲಿ ಅಮೃತ ಇದ್ರೆ ಅವ್ರಾಗ ಸಾಯ್ತಾರ್ರಿ? ಇಲ್ಲ. ಮತ್ತೆ ಎಲ್ಲೈತಿ ಅಂದ್ರೆ ಪೂಜ್ಯರ ವಚನದಲ್ಲಿ ಅಮೃತ ಐತಿ. ಆ ವಚನ ಕೇಳ್ಬೇಕಾದ್ರೆ ನೀವು ತಯಾರ್ಬೇಕು, ಮತ್ತೆ ನಿಷ್ಠ ಬೇಕಲ್ಲ. ಇದನ್ನ ಅರ್ಜುನ ಪರೀಕ್ಷೆ ಮಾಡೋ ಸಂಬಂಧ ಕೃಷ್ಣ ಅರ್ಜುನ್ ಕರ್ಕೊಂಡು ನಡೆದ. ಮುಂದೆ ಗಿಳಿ ಬತ್ತ, ಏ ಅರ್ಜುನ ಇದೇನು ಅಂದ. ಕೃಷ್ಣ ಇದು ಗಿಳಿ ಐತಂದ. ಮುಂದ್ಕೂತ ಹೋಗಿ ಅಂದ, ಕಾಯಿ ಐತಿ ಗಿಳಿ ಅಲ್ಲ ತಂದ ಕೃಷ್ಣ. ಅರ್ಜುನ ಅಂದ ಕಾಯಿ ಐತಂದ. ಕಾಯಿ ಅಲ್ಲದ ಗೂಗಿ ಐತಂದ. ಅರ್ಜುನ್ ಗೂಗಿ ಐತಂದ. ಅಲ್ಲೋ ನಿನ್ನ ಕಣ್ಣಲ್ಲಿ ಅದಾವಿಲ್ಲೋ? ನಾ ಗಿಳಿ ಅಂದ್ರೆ ಗಿಳಿ ಐತಿ, ಗೂಗಿ ಅಂದ್ರೆ ಗೂಗಿ ಐತಿ, ಕಾಯಿ ಅಂದ್ರೆ ಕಾಯಿ ಐತಿ, ನಿನ್ನ ಕಣ್ಣಲ್ಲಿ ಅದಾವಿಲ್ಲೋ ಅಂತ ನಾವು. ಕೃಷ್ಣ ನನ್ನ ಕಣ್ಣ ನನ್ನ ಬಾಯಿ ನಾನು ಈ ಜನ್ಮ ತಂದಾವ, ಅವ ಮೋಸ ಮಾಡ್ಯಾವ ನಾನು. ಅವತರ ಮೇಲೆ ನನ್ನ ನಂಬಿಕಿಲ್ಲ, ನನ್ನ ಕಿವಿ ಮೇಲೂ ನಂಬಿಕಿಲ್ಲ, ನನ್ನ ಕಣ್ಣಿನಾಗೂ ನಂಬಿಕಿಲ್ಲ. ನಿನ್ನ ಮಾತಿನ ಮೇಲೆ ಅಮೃತತಿ ನಿನ್ನ ಮನೆಯೊಳಗೆ ನಿನ್ನ ಮಾತಿನ ಮೇಲೆ ನಾ ಹಿಡಿತನು. ಕಾಯಿ ಅಂದ್ರೆ ಕಾಯಿ ಎತ್ತನು, ಗೂಗಿ ಅಂದ್ರೆ ಗೂಗಿ ಎತ್ತನು, ನೀ ಏನಂತ ತನ್ನ ತಂದಾಗ ಮುಂದೆ ನೈನಂ ಚಿಂದಂತಿ ಶಸ್ತ್ರಾಣಿ ನೈನಂ ದಹತಿ ಪಾವಕ ನೈನಂ ಕ್ಲಿದ್ಯ ಎಂತ್ಯಾಪೋ ನ ಸೋಚಿತಿ ಮಾರುತಃ. ಬೆಂಕಿ ಆತ್ಮನ ಸುಡಂಗಿಲ್ಲ, ಹೆಣ ಸುಡ್ತೈತಿ, ಇದನ್ನ ಆತ್ಮನ ಸುಡಂಗಿಲ್ಲ ಒಳಗಿಂದ. ಏನೇನ ಎಲ್ಲ ಪಂಚಭೂತದಲ್ಲಿ ಹೋಗ್ತೈತಿ, ಆತ್ಮ ಮಾತ್ರ ನಿತ್ಯದ ಅಂತೇಳಿ ಕೃಷ್ಣ ಪರಮಾತ್ಮ ಅರ್ಜುನ ಪರೀಕ್ಷೆ ಮಾಡ್ಬೋದು ಮಾಡ್ಯಾನ. ನಾವು ಬರ್ತೇವೆ, ಗುರುಗಳ ವಚನ ಕೇಳ್ತೀವಿ, ಕೇಳಿದ್ರೆ ನಮ್ಮ ಅವ್ರ ಮೇಲೆ ಶ್ರದ್ಧೆ ಇಲ್ಲ. ಶ್ರದ್ಧಾವಾನ್ ಲಭತೆ ಜ್ಞಾನಂ ತತ್ಪರಃ. ಈ ಕಡೆ ಬರ್ಬೇಕಲ್ಲ, ಸಂಹಿತ ಇಂದ್ರಿಯ, ನಿಮ್ಮ ಇಂದ್ರಿಯಗಳು ನಿಮ್ಮ ಆದಿಂದಾಗ ಇರ್ಬೇಕಲ್ಲ. ಜ್ಞಾನಂ ಲಬ್ಧ ಪರಾಂ ಶಾಂತಿ ಅಂದಾರೆ ಜ್ಞಾನದಿಂದ ಶಾಂತಿ ಸಿಗ್ತೈತಿ, ಮತ್ತೆ ಅದನ್ನು ಶಾಂತಿ ಸಿಗಲ್ಲ. ಅಪ್ಪ ನೀವು ಗುರುವಚನ ಕೇಳೋದ್ರಿಂದ ಆತು, ಕೇಳಲ್ದ ಅವ್ರ ಸ್ಥಿತಿ ಏನಾಗ್ತೈತಿ ಅಂತ ಕೇಳಿದ್ರೆ ಅದನ್ನ ಕತೆ ಹೇಳ್ತೀನಿ ಕೇಳಿ. ಇಬ್ರು ಅಕ್ಕ ತಂಗಿಯರಿದ್ರು, ಜಗಳ ಗಂಟ್ಯಾರು.
ಅವ್ರಂದ್ರು ಗುರುವಚನ ಕೇಳೋದು ಬೇಡ ಅಂದ್ಲ. ಇವರು ಅವ್ರ ಜಗಳ ದಿನ. ಆ ಏನ್ ಮಾಡಿದ್ರು ತಂದ್ರೆ ಒಂದ ಊರಿಗೆ ಕೊಟ್ಟರು ಇಬ್ರು. ಅಣ್ಣ ತಮ್ಮ ಕೊಟ್ಟಿದ್ರು ಅವ್ರ. ಅಕ್ಕನ ಮನೆ ಮುಂದ, ತಂಗಿ ಮನೆ ಹಿಂದ. ಆಕೊಂದೆರಡು ಆಡ ಮಾಡಿದ್ಲು, ಈಕೊಂದೆರಡು ಎಮ್ಮೆ ಮಾಡಿದ್ಲು. ಜಗಳ ಜಗಳ ದಿನ. ಈಗ ತಂಗಿ ಅಕ್ಕನ ಓಣ್ಯಾಗ ಎಮ್ಮೆ ಹಾಕೊಂಡು ನಡೆದಿದ್ಲು ಹೊಲಕ್ಕೆ. ಆ ಎಮ್ಮೆ ಏನ್ ಮಾಡ್ತದೆ, ಅಕ್ಕನ ಅಂಗಳದಾಗ ಹೆಂಡಿ ಹಾಕ್ತದೆ. ಈಗ ಓಡ್ ಹೋದ ಮನೆ ತಂಗಿ ತರ್ಲಾಕ ಬುಟ್ಟಿ ತಂದು ಹಿಂಗೆ ಹೆಂಡಿ ತುಂಬ್ಕೊತಿದ್ಲು. ಅಕ್ಕ ಹೊರಗೆ ಬಂದ್ಲ. ಏ ಅನ್ಲಾಕೆ, ಎಮ್ಮೆ ನಿಂದಿರ್ಬೇಕು, ಹೆಣ್ಣು ನಿಂದಿರ್ಬೇಕು, ಅಂಗಳ ನಂದತಿ. ನಾನು ಅಂಗಳದ ಹಾಕಿತ್ತಂದ್ಮೇಲೆ ನಂದ ಹೆಂಡಿ ಅನ್ಲ. ನೀನು ಅಂಗಳಿದ್ರೆ ಎಮ್ಮೆ ನಂದತಿ, ನನ್ನ ಹೆಂಡಿ ನಾವು ಒಯ್ಯಕಿನ. ಅದ್ರಾಗ ಒಬ್ಬ ಜಗಳ ಹಚ್ಚಕ್ಕಿದ್ಲ. ಅಕ್ಕಿ ಓಡಿ ಬಂದ್ಲು. ಏ ಏ ಬಿಡಬೇಡ, ನಿನ್ನ ಮನೆಗೆ ಹೋಗೋದಕ್ಕೆ ಹೆಂಡಿ ಬಿಡಬೇಡ. ಓಡಿ ಬಂದ್ಲ. ಅಕ್ಕಿ ಹೋಗ್ಬೇಕು ಬಂದ್ಲ. ನಿನ್ನ ಮನೆ ಹೊಲ ಹೋಗೋದಕ್ಕೆ ನಿನ್ನ ಅಂಗಳತಿ ಅದ, ನಿನ್ನ ಸಿದ್ಧಾರ್ಥ ಸೇರಿ ಹೋದ್ರು ನಾವು ಬಿಡಬೇಡ ನಿಂದು. ಏ ಬಾರ ತಂದ್ಲ. ಹತ್ತಿರ ಇಬ್ರು ಕೂಡ ಬಡದಾಟ. ಹಿರೇಕೆ ಯಾರು ಕಟ್ಟದ್ಲಕ್ನ ಒಳಗೆ ಹೋದಕ್ನ ಗಾಡಿ ಮಾಡ್ಕೊಂಡು ಜಳ್ಕೊಂಡು ಬಂದ್ಲ. ಏ ಹಂಗುಂಡೆ ಬಾ ಇಲ್ಲಿ ನೋಡಿ ಬಳ್ಳಿ ಹಾಕತ್ತಾಳ, ನಾನು ಸುಮ್ಮ ಬಿದ್ದಿಲ್ಲ ನೀ. ಅದು ಬಂದು ಗಾಡಿ ಹಚ್ಚ ಆಯ್ತು ಓಡಿ ಹೋದ್ಲ. ಏ ಸುಮ್ಮ ಬಿದ್ರ ಬಾ ನೋಡಿ ತಮ್ಮ ತಮ್ಮ ಜಗಳ ಹಚ್ಚಿದ್ ಗಂಡ್ಲ. ಬಡ್ದಾಡಿ ಬಡ್ದಾಡಿ ಸಣ್ಣ ಏನು ಮಾಡ್ದ, ದೊಡ್ಡ ಹೊಡೆಯಿಟ್ಟು ಕೈನ ಕಡ್ತ. ಏನು ಮಾಡ್ಬೇಕು? ಬೆತ್ತು ಊರನ್ನೆಲ್ಲ ಕೂತರು, ನಿಮ್ಮ ಜಗಳ ಬಗೆಹರಿಸ್ಲಿಕ್ಕೆ ನಮ್ಗೆ ಆಗುದಿಲ್ಲ ರೀ, ನೀವು ಮುಂದೆ ಕೇಳ್ರಿ ಹೋಗ್ರಿ ಅಂತಂದ್ರು. ಹತ್ತಿದ್ರಲ್ಲ ಅವ್ರು ಬೆನ್ನ ಇವರು ಬೆನ್ನ ಅಂತ ಬರ್ತೀವಿ. ಹಾಂ, ಅದು ಕೋರ್ಟ್ಗೆ ಹೋತು. ಮುಂದೆ ಕೋರ್ಟ್ಗೆ ಹೋತು. ಕೋರ್ಟ್ ಮತ್ತೆ ಏನು ಮಾಡ್ತೀನಿ, ನ್ಯಾಯ ಕಡಿಬೇಕು, ಕೈ ಕಡ್ದಲ್ಲ, ಇದನ್ನ ಹಂಗೆ ಬಿಡಬಾರ್ದು ಹೇಳಿ ನಾಲ್ಕು ಮಂದಿ ಪೊಲೀಸ್ನ ಹತ್ಕೊಟ್ಟ. ಆ ಹೆಂಡಿಗೆ ಮಾತ್ರ ಏನಾಗಬಾರ್ದು. ಇರ್ತಾನ ನ್ಯಾಯ ಬಗ್ಗೆ ಇರ್ತಾನ. ಹಾಂ, ನಾಲ್ಕು ಮಂದಿ ಪೊಲೀಸರು ಬಂದ ಎಲ್ಲ ಸುತ್ತ ಕಟ್ಟೆಲ್ಲ ಪರ್ಜಿ ಕಟ್ಟಿ ಯಾಕೆ ಮಾಡ್ಬೇಕಲ್ಲ ಅದನ್ನ. ಹೆಂಡ ಸಂಬಂಧ ಕೈ ಕಡದಲ್ಲ ಇವ. ಅದು ಸಿದ್ಧ ಆದಾಗ ಮುಂದೆ ಸಿದ್ಧ ಆತ್ ನಡೀತು. ಕೋರ್ಟ್ ಬಿತ್ತು. ಆಕಿನೂ ಒಂದು ವಕೀಲ ಇಟ್ಟು, ಈಕಿನೂ ಒಂದು ವಕೀಲ ಇಟ್ಟು, ಇಬ್ರು ಬೆನ್ನ ಹತ್ತಿದ್ರೆ, ತಂಗಿ ಹೊಲ ಹೋಗೋದಕ್ಕೆ ನಿನ್ನ ಹೆಂಡಿ ಬಿಡ್ಬೇಡ, ಯಾಕೆ ಅಂಗಳ ನಿಂದೈತಿ. ಈಕೆ ಬರೋರು ಅಂಗ್ಳ ಹಾಕಿದಿರುವುದಕ್ಕೆ ಹೆಂಡಿ ನಿಂದೈತಿ, ನೀನು ಬಿಡಬೇಡ. ಎಡ್ತಾಕಿ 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 ಅವ್ರು ನಾಲ್ಕು ಮಂದಿ ಪೊಲೀಸರದ್ದು ಖರ್ಚು ಕೊಡ್ಬೇಕು. ಹೆಂಡಿ ಕಾಲ ಕೂತಾರಲ್ಲ ಅವ್ರು.
ನಡೀತ ಎಷ್ಟೋ ದಿನ ಕಡಲೆ ನಡೀತು ನಡೀತು ಒಂದು ತಿಂಗಳು ಹೋತು, 2 ತಿಂಗಳು ದೊಡ್ಡ ಮುಗ್ಸಂಗಿಲ್ಲ. ಇವ್ರು ಒಂದ ಉತ್ತರ, ಅವ್ರು ಮುಗ್ಸಂಗ ಇಲ್ಲ ಅವ್ರು. ಹಾಂ, ಆಕಿನೂ 1 ಎಕರೆ ಹೊಲ ಮಾಡ್ಲು, ಈಕಿನೂ 1 ಎಕರೆ ಹೊಲ ಮಾರ್ಲು, ಜೇಣೆ ತೆಗೆದ್ರು, ನ್ಯಾಯ ಏನು ಬಗೆಹರಿವಲ್ದು. ಪೊಲೀಸರಿಗೆ ಹಂಡಿ ಕಾಯ್ದು ಬಿಡಬಾರು. ಪೊಲೀಸರಂದ್ರು ಏನು ಹತ್ತು ಯಪ್ಪ, ಹೋತ್ ಕೋರ್ಟ ಕಡೆಗೆ ಜಡ್ಜಿ ಕಡೆಗೆ ಹಳ್ಕೊಟ್ಟು ಹೋಗ್ತದ. ಅಲ್ಲಿ ಎಲ್ಲ ಚೆಕ್ ಮಾಡ್ದ, ನಾ ಬರ್ತೇನೆ ನಡ್ರಿ ಅಂತಂದ. ಜಡ್ಜಿನ ಬಂದು ನೋಡ್ದೆ ಎಲ್ಲ, ಇನ್ನು ಏನು ಬರಿಬೇಕಲ್ಲ ಊರನವ್ರು ಅಂದ್ರೆ ಏನು ತಂಗಿ ಹೆಸರಲ್ಲಿ ಆಗ್ತಿತ್ತು, ಏನು ಅಕ್ಕನ ಹೆಸರಲ್ಲಿ ಆಗ್ತಿತ್ತು, ಏನದು ಹಂಡಿ ಯಾರ ಹೆಸರಲ್ಲಿ ಆಗ್ತೈತಿ ನೋಡ್ಕೋತ ಕೂತಿದ್ರು, ಕಾಯ್ಕೋತ ಕೂತಿದ್ರು ಅವರು. ಅವ ಜಡ್ಜ್ ಅಂದ, ಈ ಹಂಡಿ ತಂಗಿದು ಅಲ್ಲ, ಇದು ಅಕ್ಕಂದಲ್ಲ, ಎಮ್ಮೆದ ಅಂತ ಹೇಳಿ ಬರ್ದು ಹೋಗ್ಬಿಟ್ಟ. ನಮ್ಮ ಪರಿಸ್ಥಿತಿ ಹಿಂಗೆ ನಡೆದೈತಿ. ನಿಜಗುಣ ಶಿವಗಳು ಹೇಳ್ತಾರೆ, ಗುರುವಿನ ವಚನದಲ್ಲಿ ಐತೆ ಅಮೃತ, ಕೇಳ್ರಿ. ಹಾಳ ಸಂಸಾರ ಏನು ಮಾಡಾರು, ಇದು ಜಗಳಾಡೆ ಸತ್ತು ಹೋಗ್ತೀವಿ ಹೊರತಾಗಿ. ಅದೇ ನೀವು ಬೆನ್ನತ್ತಿ ನಿಮ್ಗೆ ಹೊಲಾನು ಬರಂಗಿಲ್ಲ, ಮಣ್ಣಿನೂ ಬರಂಗಿಲ್ಲ, ಯಾರ ಹೊಲ ಯಾರಿಗೆ ಕುಡ್ಲಾಕ ಬರಂಗಿಲ್ಲ, ಯಾರ ಹೊಲ ಯಾರು ತೊಗೊಳಕ್ ಬರಂಗಿಲ್ಲ. ಬರೇ ನಾ ಕೊಟ್ಟು ಅನ್ನೋದು ಒಂದು ಅಭಿಮಾನ ಅವ್ನು ಹೋಗ್ತೈತಿ, ನಾ ತೋನೆ ಅನ್ನೋದು ಅಭಿಮಾನ ಇವ್ ಬರ್ತೈತಿ. ಇಷ್ಟೇ ಪ್ರಪಂಚನೇ ಇಷ್ಟೇ ಇದ್ರದ್ದು. ಏನು ಮಾಡಿದ್ರು ಅಭಿಮಾನದೊಳಗೆ ಹೊರತಾಗಿ ಅಭಿಮಾನ ಸೋಡ ಮುಕ್ತಿ ರೋಕಡ ಅಂತ ಅಭಿಮಾನ ಕೊಡ್ಬೇಕಾದ್ರೆ ಇಂಥ ಪೂಜ್ಯರಿಗೆ ಶರಣಾಗತನಾಗನು, ಅವ್ರ ವಚನಗಳನ್ನು ಕೇಳೋಣ, ಈ ಭವಸಾಗರ ದಾಟುನು ಅಂತೇಳಿ ನಾನು ಎರಡು ವಾಕ್ಯನ ಅವ್ರ ಪಾದಿಟ್ಟು ನಾವು ಓದ್ತಾನು. ಓಂ.
ಪೂಜ್ಯರಿಗೆ ವಂದನೆಗಳು. ಇನ್ನು ಮೇಲೆ ಪರಮ ಪೂಜ್ಯ ಅಪ್ಪಾಜಿ ಅವರಿಗೆ ಮಾಲಾರ್ಪಣೆ ಮಾಡಬೇಕಾಗಿ ವಿನಂತಿ.